ಪ್ರಧಾನಿ ನರೇಂದ್ರ ಮೋದಿ ಅವರು ಹಲವೆಡೆ ಮಾತನಾಡಿ ಪಾಕಿಸ್ತಾನದ ವಿರುದ್ಧ ತೀವ್ರ ಟೀಕೆಗಳನ್ನು ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಗೆ ಭಾರತದ ವಿಭಜನೆಯೇ ಮೂಲ ಕಾರಣವೆಂದು ಅವರು ಹೇಳಿದ್ದಾರೆ. ಅಂದು ನಾವು ಸರ್ದಾರ್ ಪಟೇಲ ಮಾತನ್ನು ಕೇಳಿದ್ದರೆ ಇಂತಹ ಸ್ಥಿತಿ ಬರುತ್ತಿರಲಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು. ಗುಜರಾತ್ ಪ್ರವಾಸದ ವೇಳೆ ಮೋದಿ ಮಾತನಾಡಿ, ಪಾಕಿಸ್ತಾನ ನೇರ ಯುದ್ಧ ಗೆಲ್ಲಲಾಗದೆ ಪ್ರಾಕ್ಸಿ ಯುದ್ಧಕ್ಕೆ ತಿರುಗಿದೆ. 75 ವರ್ಷಗಳಿಂದ ನಾವು ಇದನ್ನು ಸಹಿಸಿದ್ದೇವೆ, ಆದರೆ ಈಗ ಕಾಲ ಬದಲಾಗಿದೆ, ತೀರ್ಮಾನಿತ ಪ್ರತಿಕ್ರಿಯೆ ನೀಡುತ್ತಿದ್ದೇವೆ ಎಂದರು. ಆಪರೇಷನ್ ಸಿಂಧೂರಿನ ಕುರಿತು ಮಾತನಾಡಿದ ಅವರು, ಭಾರತ ಉಗ್ರರ ಗುರಿಗಳನ್ನು ನಿಖರವಾಗಿ ನಾಶ ಮಾಡಿದ್ದು ಕ್ಯಾಮೆರಾದಲ್ಲಿ ದಾಖಲಿಸಿದೆ. ಸಾಕ್ಷಿ ಬೇಕೆಂದು ಕೇಳುವ ಅವಕಾಶ ಯಾರಿಗೂ ನೀಡಿಲ್ಲ. ಇದು ನಮ್ಮ ಸಾಂಸ್ಕೃತಿಕ ಮೌಲ್ಯಗಳ ಪ್ರತಿಬಿಂಬವೂ ಹೌದು ಎಂದು ವಿವರಿಸಿದರು. ಭುಜ್ನಲ್ಲಿ ನಡೆದ ರ್ಯಾಲಿಯಲ್ಲಿ ಪ್ರಧಾನಿ ಮೋದಿ, ನಿಮ್ಮ ಬದುಕು ನೀವು ಬದುಕಿ, ರೊಟ್ಟಿ ತಿನ್ನಿ, ಇಲ್ಲವಾದರೆ ನನ್ನ ಗುಂಡು ಸಿದ್ಧವಾಗಿದೆ ಎಂದು ಪಾಕಿಸ್ತಾನದ ಯುವಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ನಾವು ಸಿಂಧೂರನ್ನು ಅಳಿಸಲು ಯತ್ನಿಸುವ ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ, ತಕ್ಕ ಪಾಠ ಕಲಿಸುತ್ತೇವೆ ಎಂದು ಹೇಳಿದರು. ವಿದ್ಯುಕ್ತ ಭಾಷಣಗಳಲ್ಲಿ ಭಯೋತ್ಪಾದನೆ ಪಾಕಿಸ್ತಾನದ ನಿಜವಾದ ಯುದ್ಧ ತಂತ್ರವಾಗಿದೆ. ಇದು ಇನ್ನು ಪ್ರಾಕ್ಸಿ ಯುದ್ಧವಲ್ಲ, ಪಾಕಿಸ್ತಾನವೇ ಉಗ್ರರಿಗೆ ತರಬೇತಿ ನೀಡುತ್ತಿದೆ. ಇಂತಹ ಚಟುವಟಿಕೆಗಳ ವಿರುದ್ಧ ಭಾರತ ತೀವ್ರ ಕ್ರಮ ಕೈಗೊಳ್ಳುತ್ತದೆ ಎಂದು ಸ್ಪಷ್ಟಪಡಿಸಿದರು. ಇನ್ನೊಂದು ಕಡೆ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮದ ಬೆಂಬಲದಲ್ಲಿ ಮೋದಿ ಭಾರತೀಯ ಸೇನೆಯ ಸಾಮರ್ಥ್ಯವನ್ನು ಪ್ರದರ್ಶಿಸುವ ಸಿಂಧೂರಿನ ವೈಶಿಷ್ಟ್ಯಗಳನ್ನು ಬಿಚ್ಚಿಟ್ಟರು. ಮೂರು ಸೇನಾ ಮುಖ್ಯಸ್ಥರು ಈ ಆಪರೇಷನ್ ಅನ್ನು ನೇರವಾಗಿ ವೀಕ್ಷಿಸಿದ್ದರೆಂದು ತಿಳಿದುಬಂದಿದೆ. ಮೋದಿ ಸರ್ಕಾರವು ಭಯೋತ್ಪಾದನೆ ವಿರುದ್ಧ ಕಠಿಣ ನಿಲುವು ತೆಗೆದುಕೊಂಡಿದೆ ಎಂಬುದು ಈಗ ಸ್ಪಷ್ಟವಾಗಿದೆ. ಭಾರತ ಮೌನವಾಗಿರುವ ಕಾಲ ಮುಗಿಯುತ್ತಿದೆ. ಪ್ರತಿಯೊಂದು ಉಗ್ರ ಚಟುವಟಿಕೆಗೂ ಕಠಿಣ ಪ್ರತಿಕ್ರಿಯೆ ಇದೆ ಎಂಬುದನ್ನು ಪ್ರಧಾನಿ ತಮ್ಮ ಹಲವು ಭಾಷಣಗಳ ಮೂಲಕ ವಿವರಿಸಿದ್ದಾರೆ. ಭಾರತದ ರಕ್ಷಣಾ ಸಾಮರ್ಥ್ಯಕ್ಕೆ ಮತ್ತೊಂದು ದೊಡ್ಡ ಬಲ ನೀಡುವ ನಿರ್ಧಾರವನ್ನು ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಐದನೇ ತಲೆಮಾರಿನ ಯುದ್ಧ ವಿಮಾನ ಯೋಜನೆಗೆ ಅನುಮೋದನೆ ನೀಡಿದ್ದಾರೆ. ಇದರಿಂದ ಭಾರತೀಯ ವಾಯುಪಡೆಯ ಮುಂದಿನ ತಲೆಮಾರಿನ ಶಕ್ತಿಯು ಹೆಚ್ಚಾಗಲಿದೆ. ಈ ಯೋಜನೆಯು AMCA, Advanced Medium Combat Aircraft ಹೆಸರಿನಲ್ಲಿ ಆರಂಭವಾಗಲಿದೆ. ಇದರ ಒಟ್ಟು ವೆಚ್ಚ 15,000 ಕೋಟಿ ಎಂದು ಅಂದಾಜಿಸಲಾಗಿದೆ. ಯೋಜನೆಯ ಕಾರ್ಯರೂಪಕ್ಕೆ ತಂತ್ರಜ್ಞಾನ ಪರಿಣಿತಿ ಹೊಂದಿರುವ ಖಾಸಗಿ ಮತ್ತು ಸಾರ್ವಜನಿಕ ಉದ್ಯಮಗಳ ಸಹಭಾಗಿತ್ವದ ಮಾದರಿಯಲ್ಲೇ ಅನುಷ್ಠಾನಗೊಳ್ಳಲಿದೆ. ಈ ನಿರ್ಧಾರದ ಬಳಿಕ ಬಿಇಎಲ್, ಎಚ್ಎಎಲ್ ಮತ್ತು ಮಜಗಾನ್ ಡಾಕ್ ಇತ್ಯಾದಿ ರಾಷ್ಟ್ರೀಯ ಡಿಫೆನ್ಸ್ ಕಂಪನಿಗಳ ಷೇರುಗಳು ಮೌಲ್ಯದಲ್ಲಿ ಹೆಚ್ಚಳ ಕಂಡಿವೆ. ಷೇರು ಮಾರುಕಟ್ಟೆಯಲ್ಲಿ ಡಿಫೆನ್ಸ್ ಸೆಕ್ಟರ್ ಮತ್ತೆ ಹಸಿರು ಬಣ್ಣ ಕಾಣಿಸುತ್ತಿದೆ. ಈ ಯೋಜನೆಯು ಆತ್ಮನಿರ್ಭರ್ ಭಾರತ ಯೋಜನೆಯಡಿಯಲ್ಲಿ ಭಾರತೀಯ ತಂತ್ರಜ್ಞಾನ ಸಾಮರ್ಥ್ಯವನ್ನು ಬಲಪಡಿಸುವ ಉದ್ದೇಶದಿಂದ ನಡೆಯುತ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದ ಯುದ್ಧ ವಿಮಾನ ತಯಾರಿ ಇದೀಗ ದೇಶೀಯ ತಂತ್ರಜ್ಞಾನದಿಂದಲೇ ಸಾಧ್ಯವಾಗಲಿದೆ. ಇದರಿಂದ ಭಾರತವು ತನ್ನ ವೈಮಾನಿಕ ರಕ್ಷಣಾ ಸಾಮರ್ಥ್ಯದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸುತ್ತಿದ್ದು, ಖಾಸಗಿ ಉದ್ಯಮಗಳ ಪಾತ್ರವೂ ಪ್ರಮುಖವಾಗಲಿದೆ.
ದೇಶೀಯ ತಯಾರಿಕಾ ಚಟುವಟಿಕೆಗಳು ಮತ್ತು ತಂತ್ರಜ್ಞಾನ ಆಧಾರಿತ ಅಭಿವೃದ್ಧಿಗೆ ಈ ಯೋಜನೆಯು ದಿಕ್ಕು ತೋರಿಸಲಿದೆ. ಉಕ್ರೇನ್ ಗಡಿಭಾಗದಲ್ಲಿ ಮತ್ತೊಮ್ಮೆ ತೀವ್ರ ಯುದ್ಧ ಪರಿಸ್ಥಿತಿ ಉಂಟಾಗಿದೆ. ರಷ್ಯಾದ ಸೈನ್ಯವು ನಾಲ್ಕು ಹಳ್ಳಿಗಳನ್ನು ವಶಪಡಿಸಿಕೊಂಡಿದೆ ಎಂದು ಉಕ್ರೇನ್ ಗವರ್ನರ್ ಘೋಷಿಸಿದ್ದಾರೆ. ಉಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಅವರು, ಕೇವಲ 3 ದಿನಗಳಲ್ಲಿ 900ಕ್ಕೂ ಹೆಚ್ಚು ಡ್ರೋನ್, ಕ್ರೂಸ್ ಮಿಸೈಲ್ಗಳೊಂದಿಗೆ ದಾಳಿ ನಡೆದಿದೆ. ಇದರಲ್ಲಿ ಸೈನಿಕ ತಂತ್ರವಿಲ್ಲ, ಇದು ರಾಜಕೀಯ ನಿರ್ಧಾರ ಎಂದಿದ್ದಾರೆ. ಈ ದಾಳಿಗೆ ಉಕ್ರೇನ್ ರಕ್ಷಣಾ ಪಡೆಗಳು ದಿನನಿತ್ಯ ಪ್ರತಿಕ್ರಿಯೆ ನೀಡುತ್ತಿದ್ದರೂ ಹಾನಿಯ ಪ್ರಮಾಣ ಹೆಚ್ಚುತ್ತಿದೆ. ಅವರ ಮತ್ತೊಂದು ಟ್ವೀಟಿನಲ್ಲಿ, ಇದು ಪೂರ್ಣ ಯುದ್ಧ ಆರಂಭವಾದಾಗಿನಿಂದ ಅತಿದೊಡ್ಡ ಡ್ರೋನ್ ದಾಳಿ. 355 ಶಹೀದ್ ಡ್ರೋನ್, ಒಂಬತ್ತು ಕ್ರೂಸ್ ಮಿಸೈಲ್ಗಳು ಬಳಸಲಾಗಿದೆ ಎಂದು ತಿಳಿಸಿದ್ದಾರೆ. ಇದು ಉಕ್ರೇನ್ ಮೇಲೆ ನಡೆಯುತ್ತಿರುವ ಮಾನವೀಯ ದೌರ್ಜನ್ಯವಾಗಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಉನ್ನತ ಉಕ್ರೇನಿಯನ್ ಅಧಿಕಾರಿಯೊಬ್ಬರಾದ ಅಂದ್ರಿ ಎರ್ಮಾಕ್, ಮಾಸ್ಕೋ ಮಾತುಕತೆ ಮುಂದುವರಿಸಲು ಸಮಯ ಕೊಡುತ್ತಿಲ್ಲ, ಸೇನೆಯೊಂದಿಗೆ ಶಾಂತಿ ಕೇವಲ ತೀವ್ರ ಒತ್ತಡದಿಂದಲೇ ಸಾಧ್ಯ ಎಂದು ಹೇಳಿದ್ದಾರೆ. ಸಂಯುಕ್ತ ರಾಷ್ಟ್ರಗಳು ಮತ್ತು ಪಶ್ಚಿಮ ರಾಷ್ಟ್ರಗಳಿಂದ ಹೆಚ್ಚಿನ ನಿರ್ಬಂಧಗಳು ಹಾಗೂ ಸಹಾಯ ಅಗತ್ಯವಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಜರ್ಮನಿಯ ಮಾಧ್ಯಮದಲ್ಲಿ ತನ್ನ ಲೇಖನ ಪ್ರಕಟಿಸಿರುವ ಜುಲಿಯನ್ ರೋಪ್ಕೆ ಅವರು, trump ಮತ್ತು ಪುಟಿನ್ ನಡುವಿನ 2 ಗಂಟೆಗಳ ಕಾಲ ನಡೆದ ಕಾಲ್ ಶಾಂತಿಯ ಕಡೆ ಒಂದು ಪಾಸಿಟಿವ್ ಹೆಜ್ಜೆ ಇದ್ದರೂ ರಷ್ಯಾದ ಹಂಗಾಮಿ ಬಾಂಬ್ ದಾಳಿ ಮುಂದುವರೆದಿರುವುದು ಸಂಶಯ ಮೂಡಿಸುತ್ತಿದೆ ಎಂದು ಹೇಳಿದ್ದಾರೆ. ಇನ್ನೊಂದು ಕಡೆ ರಷ್ಯಾ ಹಲವಾರು ಗ್ರೇ ಝೋನ್ ಹಳ್ಳಿಗಳನ್ನು ಸಂಪೂರ್ಣವಾಗಿ ಹಿಡಿದುಕೊಂಡಿದೆ. ಉಕ್ರೇನಿನ ಸೈನ್ಯ ಹಿಂಬದಿಯಲ್ಲಿದೆ. ಆದರೆ ಕೆಲ ಪ್ರದೇಶಗಳಲ್ಲಿ ಉಕ್ರೇನ್ ಸೇನೆ ಇನ್ನೂ ತೀವ್ರ ಪ್ರತಿರೋಧ ನೀಡುತ್ತಿದೆ ಎಂದು ಹೇಳಿದ್ದಾರೆ. ಶಾಂತವಾಗಿದ್ದ ಚೀನಾದ ಶಾಂಡಾಂಗ್ ಪ್ರಾಂತ್ಯದ ವೆಫಾಂಗ್ ನಗರದಲ್ಲಿ ಇಂದು ಭಾರೀ ಸ್ಫೋಟ ಸಂಭವಿಸಿದೆ. ಅಲ್ಲಿ ಇರುವ ಯುಡಾವೋ ಕೆಮಿಕಲ್ ಎಂಬ ರಾಸಾಯನಿಕ ತಯಾರಿಕಾ ಕಾರ್ಖಾನೆಯಲ್ಲಿ ಈ ಭಾರೀ ಸ್ಫೋಟ ಸಂಭವಿಸಿದ್ದು, ಸುತ್ತಮುತ್ತಲ ಪ್ರದೇಶದಲ್ಲಿ ಭಯದ ವಾತಾವರಣ ಉಂಟಾಗಿದೆ. ಸ್ಫೋಟವಾದ ತಕ್ಷಣವೇ ಸ್ಥಳಕ್ಕೆ 230ಕ್ಕೂ ಹೆಚ್ಚು ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ರಕ್ಷಣಾ ಪಡೆಗಳನ್ನು ನಿಯೋಜಿಸಲಾಗಿದೆ. ಸ್ಫೋಟದ ತೀವ್ರತೆಯಿಂದ ಆಕಾಶದಲ್ಲಿ ದಟ್ಟ ಕಪ್ಪು ಹೊಗೆ ಕಾಣಿಸಿಕೊಂಡಿದ್ದು, ಜನರಲ್ಲಿ ವಿಷಕಾರಿ ಅನಿಲ ಲೀಕ್ ಆಗಿರಬಹುದೆಂಬ ಆತಂಕ ಉಂಟಾಗಿದೆ. ಈವರೆಗೆ ಯಾವುದೇ ಸಾವು ಅಥವಾ ಗಾಯಗಳ ವರದಿ ಬಂದಿಲ್ಲ ಎಂದು ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ವ್ಯಕ್ತವಾದ ಶಬ್ದ, ಕಂಪನ ಹಾಗೂ ಹೊಗೆ ಶಾಂಡಾಂಗ್ ಪ್ರದೇಶದ ಜನರಲ್ಲಿ ತೀವ್ರ ಆತಂಕ ಹುಟ್ಟಿಸಿದೆ. ಸ್ಫೋಟದ ನಿಖರವಾದ ಕಾರಣವನ್ನು ತಿಳಿಯಲು ತನಿಖೆ ಪ್ರಾರಂಭವಾಗಿದೆ. Bangladesh ದ ರಾಜಧಾನಿ ಢಾಕಾದಲ್ಲಿ ಈಗ ರಾಜಕೀಯ ಉದ್ರಿಕ್ತತೆ ತೀವ್ರವಾಗುತ್ತಿದೆ. ಮುಹಮ್ಮದ್ ಯೂನುಸ್ ನೇತೃತ್ವದ ಮಧ್ಯಂತರ ಸರ್ಕಾರದ ಹೊಸ ಸಾರ್ವಜನಿಕ ಸೇವಾ ಕಾನೂನಿನ ವಿರುದ್ಧ ಸರ್ಕಾರದ ನೌಕರರು ಬೀದಿಗೆ ಇಳಿದಿದ್ದಾರೆ. ಈ ಪ್ರತಿಭಟನೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ಧಾರಾಳ ನೌಕರರು ಕಾರ್ಯಾಲಯದ ಮುಖ್ಯದ್ವಾರವನ್ನು ಲಾಕ್ ಮಾಡಿ ಅಶಾಂತಿಯ ಸನ್ನಿವೇಶ ನಿರ್ಮಿಸಿದ್ದಾರೆ. ಇದನ್ನು ತಡೆಯಲು ಬಾಂಗ್ಲಾ ಸರ್ಕಾರ ಸ್ವಾಟ್ ಪಡೆ ಹಾಗೂ ಗಡಿ ರಕ್ಷಣಾ ದಳ ನಿಯೋಜಿಸಿದೆ. ಈ ಕಾನೂನು ಸರ್ಕಾರದ ನೌಕರರನ್ನು ತೆಗೆದುಹಾಕಲು ಸರಳ ಅವಕಾಶ ಕಲ್ಪಿಸುತ್ತಿದ್ದು, ಇದನ್ನು ಬ್ಲಾಕ್ ಪಬ್ಲಿಕ್ ಸರ್ವಿಸ್ ಆರ್ಡಿನನ್ಸ್ ಎಂದು ಪ್ರತಿಭಟನಾಕಾರರು ಕರೆದುಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಬದಲಾವಣಾ ವಿರೋಧಿ ಅಧಿಕಾರಿಗಳನ್ನು ತೆಗೆದುಹಾಕಿ ಎಂಬ ಘೋಷಣೆಗಳೊಂದಿಗೆ ವಿದ್ಯಾರ್ಥಿಗಳು ಹಾಗೂ ಜನಸಾಮಾನ್ಯರು ಕೂಡ ಮೆರವಣಿಗೆಗಳಿಗೆ ಸೇರುತ್ತಿದ್ದಾರೆ. ಈ ಪ್ರತಿಭಟನೆಗಳು Bangladesh ದ ನೌಕರತ್ವ ವ್ಯವಸ್ಥೆಯ ಭವಿಷ್ಯದ ಮೇಲೆ ಮಹತ್ತರ ಪ್ರಭಾವ ಬೀರಲಿವೆ ಎನ್ನುವುದು ವಿಶ್ಲೇಷಕರ ಅಭಿಪ್ರಾಯ.